ನಮಸ್ತೆ ವೀಕ್ಷಕರೇ, ಸಂತೃಪ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇವತ್ತಿನ ಸಂಚಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಬಳ್ಪ ಗ್ರಾಮದ ವಿಷ್ಣುಮಂಗಿಲ ಶ್ರೀ ದುರ್ಗಾ ಧನ್ವಂತರಿ ಮಹಾವಿಷ್ಣು ದೇವಸ್ಥಾನದ ಕಿರು ಪರಿಚಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಈ ಕ್ಷೇತ್ರದ ಜೀರ್ಣೋದ್ಧಾರ ನಡೆಯುತ್ತಿದೆ. ಎಲ್ಲ ಆಸ್ತಿಕ ಬಾಂಧವರು ತಮ್ಮಲ್ಲಾದಂಥ ಸಹಕಾರವನ್ನು ಮಾಡಿ ದೇವಸ್ಥಾನ ನಿರ್ಮಾಣದ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸಿ ಅಂತ ಹೇಳುತ್ತಾ ಬನ್ನಿ ಈ ಕ್ಷೇತ್ರದ ವೀಕ್ಷಣೆ ಮಾಡಿಕೊಂಡು ಬರೋಣ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕೆ ಎಸ್ ಪ್ರಮೋದ್ ಕುಮಾರ. ಇದು ಬಲ್ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಬಲ್ಪ ಗ್ರಾಮದ ವಿಷ್ಣುಮಂಗಿಲ ಎಂಬಲ್ಲಿರುವ ಒಂದು ಶ್ರೀ ದುರ್ಗಾ ಧನ್ವಂತರಿ ಮಹಾವಿಷ್ಣು ದೇವಸ್ಥಾನ. ಇದು ಸುಮಾರು ಎಂಟುನೂರು ವರ್ಷ ಹಳೆಯ ಕಾಲದ ವಿಜಯನಗರ ಸಾಮ್ರಾಜ್ಯದ ದೇವಸ್ಥಾನ ಆಗಿರುತ್ತದೆ. ಈ ಮಹಾವಿಷ್ಣು ದುರ್ಗಾ ಧನ್ವಂತರಿಯು ಮೂಲತಃ ಧನ್ವಂತರಿ ಆರೋಗ್ಯಕ್ಕೆ ಸಂಬಂಧಪಟ್ಟ ದೇವತೆಯಾಗಿರುತ್ತದೆ. ಎಲ್ಲ ಮನುಷ್ಯರಿಗೆ ಬರುವ ಕಾಯಿಲೆ ರುಜಿನಗಳಿಗೆ ಈ ಧನ್ವಂತರಿ ಮಹಾವಿಷ್ಣುವನ್ನು ಪೂಜಿಸಲ್ಪಡುತ್ತಾರೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಇಲ್ಲಿ ತುಂಬ ಊರಿನವರಿಗೂ ಪರ ಊರಿನವರು ಬಂದು ಇದರಿಂದ ಒಳ್ಳೆಯದನ್ನು ಕಂಡಿದ್ದಾರೆ. ಇಲ್ಲಿ ಮಕ್ಕಳು ಇಲ್ಲದವರಿಗೆ ಮಕ್ಕಳನ್ನು ಕರುಣಿಸಿದ್ದಾರೆ. ಮತ್ತು ಆರೋಗ್ಯದ ಸಮಸ್ಯೆ ಇದ್ದವರಿಗೆ ಪ್ರ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದವರಿಗೆ ಅವರಿಗೂ ಆರೋಗ್ಯವನ್ನು ಕರುಣಿಸುತ್ತಾರೆ. ಧನ್ವಂತರಿ ಮಹಾವಿಷ್ಣುವಿನ ಚತು ನಾವು ಚತುರ್ಭುಜ ರೂಪದಲ್ಲಿ ಅವತಾರ ಮಹಾವಿಷ್ಣುವಿನ ಒಂದು ಅವತಾರ. ಮೊದಲನೇದಾಗಿ ಇದು ಕಲಶ, ಅಮೃತ ಕಲಶ ಬಲದ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಆಮೇಲೆ ಅದು ಚಕ್ ಚಕ್ರ, ಆಮೇಲೆ ಶಂಖ, ಆಮೇಲೆ ಇಲ್ಲಿ ಕೆಳಗೆ ಗದೆ. ತುಂಬ ಪುರಾತನವಾದ ತುಂಬ ಹಳೆಯದಾದ ದೇವಸ್ಥಾನ ಆಗಿ ತುಂಬ ಪಾಳು ಬಿದ್ದಿತ್ತು, ತುಂಬ ಕಾಡುಗಳಿಂದ ತುಂಬಿತ್ತು ಸುತ್ತಮುತ್ತಲು. ಅದನ್ನು ಕ್ಲೀನ್ ಮಾಡಿ ದಾನಿಗಳು ಈ ಜೀರ್ಣ ಜೀರ್ಣೋದ್ಧಾರಕ್ಕೆ ಸಹಕ ತನು ಮನದಿಂದ ಸಹಕರಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಂದು ದರ್ಶನ ಪಡೆಯುವುದು ನಿಮ್ಮ ಆರೋಗ್ಯಕ್ಕೆ ಹಾಗೂ ಈ ದೇವರ ದರ್ಶನ ಮಾಡುವುದು ನಿಮ್ಮ ನಿಮ್ಮ ಪರಿಹಾರಕ್ಕೆ ಒಳ್ಳೆಯದಾಗುತ್ತದೆ. ಅದರಿಂದ ಎಲ್ಲವೂ ಬಂದು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ದಾನ ದಾನ ಮಾಡಬೇಕಾಗಿ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಟ್ರಸ್ಟಿನ ಅಕೌಂಟ್ ನಂಬರು ಹಾಗೂ ಫೋನ್ಪೇ, ಗೂಗಲ್ ಪೇಗಳು, ಕ್ಯೂ ಆರ್ ಕೋಡನ್ನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ. ಅದರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ದಾನವನ್ನು ಮಾಡಬೇಕಾಗಿ ಹಾಗೂ ದೇವರ ಆಲಯವನ್ನು ನಾವು ಉತ್ತಮ ರೀತಿಯಲ್ಲಿ ಕಟ್ಟಿ ಆದಷ್ಟು ಬೇಗ ಆ ದೇವರು ಅಷ್ಟಬಂಧ ಇದರಲ್ಲಿ ಜೀರ್ಣೋದ್ಧಾರ ವ್ಯವಸ್ಥೆಯಾಗಿ ನಮಗೆಲ್ಲರಿಗೂ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸುತ್ತೇನೆ.
ನನಗೆ ತಿಳಿದು ಬಂದ ಮಟ್ಟಿಗೆ ವಿಷ್ಣು ಮಂಗಿಲ ಅಂತ ಈ ಊರಿಗೆ, ಇಲ್ಲಿಗೆ ಈ ಸ್ಥಳಕ್ಕೆ ಹೇಳ್ತಾ ಇದ್ದಾರೆ. ಬಳ್ಪ ಗ್ರಾಮದಲ್ಲಿ ಇದೆ. ಇಲ್ಲಿ ಮೂಲ ದೇವರು ದುರ್ಗೆ ಎಂದು ಪ್ರಶ್ನೆ ಪ್ರಕಾರ ಕಂಡು ಬಂದಿದೆ. ಆದರೆ ಇಲ್ಲೀಗ ಧನ್ವಂತರಿಯ ಮೂರ್ತಿ ನಮಗೆ ಮೂರ್ತಿಯನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಸ್ಥಳದಲ್ಲಿ ಪ್ರಶ್ನೆ ಪ್ರಕಾರ ಕಂಡು ಕಂಡು ಬಂದ ರೀತಿಯಲ್ಲಿ ಮುಂದೆ ಜೀರ್ಣೋದ್ಧಾರ ಮಾಡಬೇಕು ಅಂತ ನಿಶ್ಚಯ ಮಾಡಿ ಇಲ್ಲಿ ಒಂದು ಕಮಿಟಿಯನ್ನು ನಾವು ರಚನೆ ಮಾಡಿ ಆ ಕಾರ್ಯಕ್ಕೆ ಪ್ರವೃತ್ತರಾಗಿದ್ದೇವೆ. ಸಾಮಾನ್ಯವಾಗಿ ದೇವಸ್ಥಾನದ ಪುರಾತನ ದಾಖಲೆ ಯಾವುದು ಕಂಡುಬರುವುದಿಲ್ಲ, ಇಷ್ಟರವರೆಗೆ ನಮಗೆ ಸಿಕ್ಕಲೂ ಇಲ್ಲ. ಆದರೆ ಇಲ್ಲಿ ಈಗ ಇರುವ ಮೂರ್ತಿಯನ್ನು ಶಿಲ್ಪಶಾಸ್ತ್ರಜ್ಞರು ಹೇಳಿದ್ದಾರೆ ಅಂದರೆ ಸಾಮಾನ್ಯವಾಗಿ ನಾನ್ನೂರು ಐನೂರು ವರ್ಷಗಳ ಹಿಂದಿನ ಮೂರ್ತಿಯಾಗಿದೆ ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಅಂದರೆ ಬಲದ ಕೈಯಲ್ಲಿ, ಕೆಳಗಿನ ಕೈಯಲ್ಲಿ ಕಮಲದ ಒಳಗೆ ಕಲಶದ ರೂಪದಲ್ಲಿ ಕಂಡುಬರ್ತದೆ. ಆದ ಕಾರಣ ಧನ್ವಂತರಿ ಎಂದು ನಾವು ಅಭಿಪ್ರಾಯಪಟ್ಟಿದ್ದೇವೆ. ಪ್ರಶ್ನೆ ಪ್ರಕಾರ ಕಂಡು ಬಂದದ್ದೆಂದರೆ ಇಲ್ಲಿ ಮೂಲತಃ ದ ದುರ್ಗಾ ವಾಸಸ್ಥಾನ ಇದೆ. ಅದೇ ರೀತಿಯಲ್ಲಿ ಧನ್ವಂತರಿಯು ಇದೆ. ಧನ್ವಂತರಿಯಿಂದ ಕೂಡಿದಂತಹ ದುರ್ಗಾದೇವಿಯಾಗಿದ್ದ ಆಗಿದೆ ಈ ದೇವಸ್ಥಾನ ದೇವಸ್ಥಾನವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಈಗ ತಿಳಿದ ಮಟ್ಟಿಗೆ ಇದು ಮೂರನೆಯ ಧನ್ವಂತರಿ ದೇವಸ್ಥಾನವಾಗಿ ಕಂಡು ಬರ್ತದೆ. ಒಂದು ಹೊನ್ನಾವರದಲ್ಲಿದೆ, ಮತ್ತೊಂದು ಮೈಸೂರಿನ ಪಕ್ಕ ಇದೆ ಎಂದು ಈಗ ತಗತ ತಿಳಿದಿದೆ. ಇದು ಮೂರನೆಯ ದೇವಸ್ಥಾನವಾಗಿದೆ. ಅದೇ ಈ ಧನ್ವಂತರಿ ಅಂದರೆ ಆಯುರ್ವೇದದ ಅಧಿದೇವತೆ ಆಗಿದ್ದಾನೆ. ಇದನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ನಾವು ಊರಿನವರೆಲ್ಲ ಕಟಿಬದ್ಧರಾಗಿ ಈ ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ.
ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಸನಾತನ ಧರ್ಮದ ಉಳಿವಿಗಾಗಿ ಮತ್ತು ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಈ ಧನ್ವಂತರಿಯಿಂದ ಮತ್ತು ದುರ್ಗೆಯಿಂದ ಇಲ್ಲಿ ವಾಸಸ್ಥಳ ಆಗಿರುವವರ ದೇವರಿಂದ ನಮಗೆಲ್ಲರಿಗೂ ಊರಿಗೂ ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವು ಜೀರ್ಣೋದ್ಧಾರ ಕಾರ್ಯಕ್ಕೆ ಮುಂದುವರೆದಿದ್ದೇವೆ. ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕಾದರೆ ಉದಾರ ಮನಸ್ಸಿನಿಂದ ದಾನಿಗಳ ಅವಶ್ಯಕತೆ ಇದೆ. ಆರ್ಥಿಕವಾಗಿ ಈ ಕ್ಷೇತ್ರಕ್ಕೆ ಯಾವುದೇ ಮೂಲ ಆದಾಯಗಳಿರುವುದಿಲ್ಲ. ಆದ ಕಾರಣ ಊರಿನ ಪರ ಊರಿನ ಎಲ್ಲ ದಾನಿಗಳು ತನ್ನ ತಮ್ಮ ತಮ್ಮ ಶಕ್ತಿ ಮೀರಿ ಧನ ಸಹಾಯವನ್ನು ತನು ಮನ ಧನಗಳಿಂದ, ಬರೀ ಧನ ಸಹಾಯ ಕೊಟ್ಟರೂ ಸಾಕಾಗುವುದಿಲ್ಲ, ಮನಸ್ಸು ಬೇಕು, ದ ತನು ಶರೀರವೂ ಬೇಕಾಗುತ್ತದೆ. ಆದ ಕಾರಣ ಎಲ್ಲರೂ ಊರಿನವರೆಲ್ಲರೂ ಸಹಕರಿಸಬೇಕು. ಈ ದೇವಸ್ ಅಪರೂಪವಾದಂತಹ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು ಎಂದು ಎಲ್ಲ ಜನರಲ್ಲಿಯೂ ನಾನು ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ.